ಗಾಯ್ಸ್, ಏನು ಮಾಡ್ತಾಯಿದ್ದೀನಿ ಗೊತ್ತಾ? ಇಡ್ಲಿ ಮಾಡ್ತಾಯಿದ್ದೀನಿ, ರವೆ ಇಡ್ಲಿ. ಇವತ್ತು ಮಂಡೇ ಬ್ರೇಕ್ಫಾಸ್ಟ್ ಗಾಯ್ಸ್, ಇಡ್ಲಿ ಸಾಂಬಾರು. ಇವತ್ತು ರವೆ ಇಡ್ಲಿ ಸಾಂಬಾರು. ಗೈಸ್, ಪಾಟೆಲ್ಲ ಇಲ್ಲಿಟ್ಟೆ. ಒಂದೆಲಗಕ್ಕೆ ಒಂದಿನ ನೀರು ಹಾಕಿಲ್ಲ ಅಂದರೆ ಎಲ್ಲ ಒಣಗೋಗ್ಬಿಡುತ್ತೆ. ಒಂದೆಲಗಕ್ಕೆ ಜಾಸ್ತಿ ನೀರು ಬೇಕು. ತುಳಸಿ ಎರಡು ಹಾಕಿದ್ನ, ಒಂದು ಒಣಗೋಯ್ತು. ಬ್ರಹ್ಮಕಮಲ ಎಷ್ಟು ದಪ್ಪಾಗಿದೆ. ಮೇಲಿಟ್ಟರೆ ಅದು ನೈಟ್ ಅರಳೋದಲ್ಲ, ತೋರ್ಸೋಕ್ಕಾಗಲ್ಲ ಅಂದ್ಬಿಟ್ಟು ಇಲ್ಲಿಟ್ಟಿದ್ದೀನಿ. ಅದು ನೈಟ್ ಅರಳೋದಲ್ವಾ, ಮೇಲೆ ಹೋಗೋಕ್ಕಾಗಲ್ಲ ನೈಟು ಅಂತ ಪಾಟಲ್ಲಿ ಇಟ್ಟೆ. ಇಲ್ಲಿ ತೋರಿಸು. ಇಲ್ಲಿ ಇದೊಂದು ಬಿಟ್ಟಿದೆ, ನೆಕ್ಸ್ಟ್ ಇಲ್ಲೊಂದು. ಇದೊಂದು ಇದೊಂದು ಮತ್ತು ಇದೊಂದು, ಎರಡು ಬಿಟ್ಟಿರೋದ. ಇದು ನೈಟ್ ಅರಳೋದು, ಅದಕ್ಕೆ ತೋರ್ಸೋಕ್ಕಾಗಲ್ಲ ಅಂತ. ಇದು ನಮ್ಮದು ಯುಟಿಲಿಟಿ. ನನಗೆ ಈ ಜ ಪ್ಲೇಸ್ ತುಂಬ ಇಷ್ಟ ಆಯಿತು. ವಾಷಿಂಗ್ ಮಿಷಿನ್ ಇಟ್ಟಿರೋದು. ಯುಟಿಲಿಟಿ ನಂಗೆ ಇಷ್ಟ ತುಂಬ. ಗೈಸ್, ಇದೇನು ಗೊತ್ತಾ? ಗೋಧಿ ಗೋಧಿ ನೆನೆಸಿದ್ದೆ. ಗೋಧಿನ ಪಾಟಿಗೆ ಹಾಕೋಣ ಅಂತ. ಇದ್ರ ಜ್ಯೂಸ್ ಕುಡಿಯೋದ್ರಿಂದ ಇಮ್ಯುನಿಟಿ ಪವರ್ ಬರುತ್ತಂತೆ. ಇದೇ ಪಾಟಿಗೆ ಹಾಕಬೇಕು, ಗೋಧಿನ ಪಾಟಿಗೆ ಹಾಕಬೇಕು. ಗೋಧಿ ಜ್ಯೂಸ್ ಕುಡಿಯೋದ್ರಿಂದ ಇಮ್ಯುನಿಟಿ ಪವರ್ ಬರುತ್ತಂತೆ.
ಕಲ್ಲು ಬರೀ ಕಲ್ಲಿದ. ಒಂದೇ ಕೈಯಲ್ಲಿ ಮಾಡ್ತಾಯಿದ್ದೀನಿ. ನನಗೂ ಈ ಗಿಡದ ಬಗ್ಗೆ ಎಲ್ಲ ಗೊತ್ತಿಲ್ಲ, ಸುಮ್ಮನೆ ಏನೋ ಕುಲ್ಡ ಮಿಲ್ಡಿ ಮಾಡ್ತಾಯಿದ್ದೀನಿ. ಕುಲ್ಡ ಮಿಲ್ಡಿ ಬಿಟ್ಟ ಮೇಲೆ ತೋರಿಸ್ತೀನಿ ಆಯಿತಾ. ಬರೀ ಕಲ್ಲೈತಿ ಇದರಲ್ಲಿ. ನಿಮ್ಗೆ ತೋರಿಸ್ಬೇಕು ಅಂತ ಇಷ್ಟು ಸಾಹಸ ಮಾಡ್ತಾಯಿದ್ದೀನಿ. ಗಾಯ್ಸ್, ಇದೇನು ಗೊತ್ತಾ? ಬಿಲ್ಪತ್ರೆ. ಬಿಲ್ಪತ್ರೆನ ತೊಳೆದು ಒಣಗಿಸಿದ್ದೀನಿ. ಇವತ್ತು ಶಿವನಿಗೆ ಹಾಕಬೇಕು. ಪೂಜೆ ಮಾ ಪೂಜೆ ಮಾಡ್ಬೇಕಾದ್ರೆ ಶಿವನ ಲಿಂಗಕ್ಕೆ ಮುಡಿಸ್ಬೇಕು. ಬಿಲ್ಪತ್ರೆ ಮುಡಿಸೋದ್ರಿಂದ ಪಾಪಗಳು ಪರಿಹಾರ ಆಗುತ್ತೆ. ಹಾಗಾಗಿ ನಾನು ಬಿಲ್ಪತ್ರೆನ ತರ್ತಾಯಿರ್ತೀನಿ. ಇನ್ನೊಂದು ಏನಂದರೆ, ಈ ಕಿಡ್ನಿ ಫಂಕ್ಷನ್ ಆಗ್ತಿರಲ್ಲ ಕೆಲವರಿಗೆ, ಅವರೆಲ್ಲ ಡಯಾಲಿಸಿಸ್ಸು ಅದು ಇದು ಅಂತ ಡಯಾಲಿಸಿಸ್ಸು ಇವೆಲ್ಲ ತುಂಬಾ ಕಷ್ಟ ಅಂತೆ ಅವೆಲ್ಲ. ಅದಕ್ಕೆ ಕಿಡ್ನಿ ಫಂಕ್ಷನ್ ಆಗ್ತಿಲ್ಲ, ನಿಮಗೆ ಕಿಡ್ನಿ ಸಮಸ್ಯೆ ಇದೆ ಅಂತ ಯಾರಿಗಾದರೂ ಇದ್ದರೆ ಅವರು ಈ ಥರ ಬಿಲ್ಪತ್ರೆನ ಕುದಿಸಿ ಕುಡಿಯೋದ್ರಿಂದ ಕಿಡ್ನಿ ಕಾರ್ಯನ ಚೆನ್ನಾಗಿ ಮಾಡ್ತವೆ, ಕಿಡ್ನಿ ಫಂಕ್ಷನ್ ಆಗುತ್ತೆ. ಯಾರ್ಯಾರಿಗೆ ಕಿಡ್ನಿ ಸಮಸ್ಯೆ ಇದೆ ಅಥವಾ ಇನ್ನು ಏನು ಸಮಸ್ಯೆ ಇಲ್ಲದೇ ಇರೋರು ಕೂಡ ಅವಾಗವಾಗ ಈ ಬಿಲ್ಪತ್ರೆನ ಕುದಿಸಿ ಕುಡಿಯೋದ್ರಿಂದ ಶುಗರ್ಗೂ ಒಳ್ಳೆಯದು ಮತ್ತು ಕಿಡ್ನಿ ಫಂಕ್ಷನ್ನು ಚೆನ್ನಾಗಾಗುತ್ತೆ. ಕಾಯಿಲೆ ಬಂದಮೇಲೆ ಟ್ರೀಟ್ಮೆಂಟ್ ಮಾಡೋದಕ್ಕಿಂತ ಕಾಯಿಲೆ ಬರೋದಕ್ಕಿಂತ ಮೊದಲೇ ಟ್ರೀಟ್ಮೆಂಟ್ ಮಾಡೋದು ಉತ್ತಮ. ಈಗ ಬರೀ ಎಣ್ಣೆ ಐಟಮು, ಪ್ಯಾಕಡ್ ಫುಡ್ಡು, ಪ್ರಿಸರ್ವೇಟಿವ್ ಹಾಕಿರ್ತಾರೆ, ಎಲ್ಲ ಗೊಬ್ಬರ ಹಾಕಿರ್ತಾರೆ, ಬರೀ ಕಲಬೆರಕೆ ಆಹಾರ ಇವೆಲ್ಲ ತಿಂದು ತಿಂದು ಆರೋಗ್ಯ ಹಾಳಾಗೋದ್ರಿಂದ ಅದರ ಪರಿಣಾಮಗಳು ಕಿಡ್ನಿ ಮೇಲೆ, ಲಿವರ್ ಮೇಲೆ ಬೀಳ್ತವೆ. ಹಾಗಾಗಿ ಅದನ್ನು ತಡೆಗಟ್ಟಬೇಕು ಅಂದರೆ ಚೆನ್ನಾಗಿದ್ದಂಗೆ ಈ ಥರ ಬಿಲ್ಪತ್ರೆ ಕಷಾಯನ ಕುಡಿಯೋದ್ರಿಂದ ಮುಂದೆ ಬರುವ ದುಷ್ಪರಿಣಾಮಗಳನ್ನ ಸ್ವಲ್ಪ ಮಟ್ಟಿಗಾದರೂ ತಡಿಬೋದು. ಯಾರ್ಯಾರಿಗೆ ಕಿಡ್ನಿ ಸಮಸ್ಯೆ ಇದೆ ಅವರೆಲ್ಲ ಬಿಲ್ಪತ್ರೆನ ಯೂಸ್ ಮಾಡಿ.